ಪ್ಯಾಟರ್ಸನ್ ಅವರು ತನ್ನ 16mm ಕ್ಯಾಮ್ರಾದಲ್ಲಿ ಚಿತ್ರೀಕರಿಸ್ತಾರೆ. ನೀವು ಚಿತ್ರದಲ್ಲಿ ನೋಡಬಹುದು, ಒಂದು ಜೀವಿ ಕೆಲವು ಸೆಕೆಂಡುಗಳ ಕಾಲ ಕಾಣಿಸಿಕೊಂಡು ಕಾಡಿನೊಳಗೆ ನಡೆದು ಹೋಗುತ್ತೆ. ನಾವು ಕಾಡನ್ನ ನೋಡದೆ ಕಾಡಲ್ಲಿರುವಂತಹ ಎಲ್ಲ ಪ್ರಾಣಿಗಳ ಬಗ್ಗೆ ಗೊತ್ತು ಅಂತ ಹೇಗೆ ಹೇಳಕ್ ಸಾಧ್ಯ ಇಲ್ವೋ, ಹಾಗೆ Himalaya ವನ್ನು ನೋಡದೆ Himalaya ದಲ್ಲಿ ಇದು ಇದೆ ಇದು ಇಲ್ಲ ಅಂತ ಹೇಳಕ್ ಹೇಗೆ ಸಾಧ್ಯ? ಈ ಒಂದು ಎಕ್ಸ್ಪೆಡಿಷನ್ ನೇತೃತ್ವವನ್ನ ಚಾರ್ಲ್ಸ್ ಹಾರ್ವರ್ಡ್ ಬರಿ ಅವರು ವಹಿಸಿದ್ರು. ಈ ತಂಡ ಎವರೆಸ್ಟ್ನ ಉತ್ತರ ಭಾಗವನ್ನು ಸಮೀಕ್ಷೆ ಮಾಡ್ತಾ ಇತ್ತು. ಈ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ, ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ವಿಶೇಷ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಾನು gaurish akki. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ಮನುಷ್ಯನಿಗೆ ಯಾವಾಗಲೂ ಅನೂಹ್ಯವಾದದ್ರ ಬಗ್ಗೆ, ಅಂದರೆ ಊಹೆ ಮಾಡಿಕೊಳ್ಳಲಾಗದಂಥ ವಿಚಾರಗಳ ಬಗ್ಗೆ, ಅಂದರೆ ಆತನ ಲಾಜಿಕ್ ಎಲ್ಲಿ ಸ್ಟಾಪ್ ಆಗುತ್ತೋ ಅದ್ರ ಆಚೆಗೆ ಏನಿದೆ ಅನ್ನೋದ್ರ ಬಗ್ಗೆ ಆತನಿಗೆ ಯಾವಾಗಲೂ ಕುತೂಹಲ. ಕಾಣದೇ ಇರುವಂಥದ್ರ ಬಗ್ಗೆ ಕುತೂಹಲ, ಆತನಿಗೆ ಆತ ನಂಬಿರೋ ವಿಚಾರಗಳ ಬಗ್ಗೆ, ನಂಬದೇ ಇರೋ ವಿಚಾರಗಳ ಬಗ್ಗೆನೂ ಕುತೂಹಲ. ಉದಾಹರಣೆಗೆ ನೀವು ನಮ್ಮ ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲೇ ನೀವು ನೋಡಬಹುದು, ದೇವ್ರ ಬಗ್ಗೆ ಮಾತಾಡಿದ್ರೆ, ದೆವ್ವಗಳ ಬಗ್ಗೆ ಮಾತಾಡಿದ್ರೆ ನಿಮಗೆಲ್ಲ ಒಂದು ಕುತೂಹಲ ಇರುತ್ತೆ. ನಮಗೂ ಕೂಡ ಮಾತಾಡೋಕೆ ಕೂಡ ಕುತೂಹಲ, ತಿಳ್ಕೊಳ್ಳೋಕೆ ಕುತೂಹಲ. ಶತಶತಮಾನಗಳಿಂದ ಈ ದೆವ್ವ ಮತ್ತು ದೇವರುಗಳ ಬಗ್ಗೆ ಚರ್ಚೆ ಮಾಡ್ತಾನೆ ಇದೀವಿ ಮತ್ತು ಇದು ಮಾಡ್ತಾನೆ ಇರ್ತೀವಿ. ಇದು ಮುಗಿಯಲಾರದಂತ ಕಥೆ. ಯಾಕೆ ಈ ವಿಚಾರನ ಇವತ್ತು ಹೇಳ್ತಾ ಇದ್ದೀನಿ ಅಂತಂದ್ರೆ, ದೇವ್ರಿದಾನೆ ಅಂತಂದ್ರೆ ಮನುಷ್ಯ ಕಣ್ಣಿಗೆ ಕಾಣುವಂತ ಪುರಾವೆಗಳನ್ನ ಕೇಳ್ತಾನೆ, ಎಲ್ಲಿ ತೋರಿಸು ಹಾಗಾದ್ರೆ ಅಂತ. ಇಲ್ಲ ಅಂತಂದ್ರೆ ಕಣ್ಣೆದುರುಗಡೆ ಇರುವಂಥ ವಿಚಾರಗಳನ್ನ ಪ್ರಸ್ತಾಪಿಸಿ ಮತ್ತೆ ಇದೆಲ್ಲ ಹೇಗಾಯ್ತು ಅಂತ ಕೇಳ್ತಾನೆ. ಉದಾಹರಣೆಗೆ ಸೌರಮಂಡಲ, ಭೂಮಿ, ಸೂರ್ಯ, ಚಂದ್ರ. ಭೂಮಿ ತನ್ನ ಕಕ್ಷೆಯಲ್ಲಿ ಸುತ್ತುತ್ತಾ ಸೂರ್ಯನ ಸುತ್ತ ಸುತ್ತುವಂಥದ್ದು, ಸೂರ್ಯನ ಸುತ್ತ ಚಂದ್ರ ಸುತ್ತುವಂಥದ್ದು, ಇಡೀ ಗ್ಯಾಲಕ್ಸಿ ಇದನ್ನೆಲ್ಲ ನೋಡಿಕೊಂಡು ದಿಗ್ಭ್ರಮೆಗೆ ಒಳಗಾಗ್ತಾನೆ. ನಾವೆಲ್ಲರೂ ಕೂಡ ದಿಗ್ಭ್ರಮೆಗೆ ಒಳಗಾಗ್ತೀವಿ. ದೇವರಿಲ್ಲ ಅಂದ್ಮೇಲೆ ಇದೆಲ್ಲ ಹೇಗೆ ಸಾಧ್ಯ ಅಲ್ವಾ? ಒಂದ್ ರೀತಿಯಿಂದ ನೋಡೋದಾದ್ರೆ ಕಾಣದುದೆಡೆಗೆ ಅಥವಾ ತಿಳಿಯದ ವಿಚಾರಗಳೆಡೆಗೆ ತುಡಿಯುವುದೇ ಜೀವನ ಅಂತ ಹೇಳ್ಬೋದು. ಆದರೆ ಇವತ್ತು ನಾನು ದೇವರು ದೆವ್ವಗಳ ಬಗ್ಗೆ ಮಾತಾಡ್ತಾ ಇಲ್ಲ, ಬದಲಾಗಿ ಕೆಲವೊಬ್ಬರಿಗೆ ಮಾತ್ರ ಕಂಡು ಉಳಿದ ಎಲ್ಲರಿಗೂ ಕಾಣದೇ ಇರುವಂತಹ ಒಂದು ರಹಸ್ಯಮಯ ಜೀವಿ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡಲು ಹೊರಟಿದ್ದೀನಿ. ಆ ಜೀವಿ, ಆ ಪ್ರಾಣಿನ ಏತಿ ಅಥವಾ ಏಟಿ ಅಂತ ಕರೀತಾರೆ. ಕೆಲವರು ಹಿಮಮಾನವ ಅಂತ ಕರೀತಾರೆ, ಇನ್ನೂ ಕೆಲವರು ಬೇರೆ ಬೇರೆ ಶಬ್ದಗಳಿಂದ ಕರೀತಾರೆ. ಒಟ್ನಲ್ಲಿ ಇಂಟರ್ನೆಟ್ನಲ್ಲಿ ಈ ಒಂದು ಮಿಸ್ಟೀರಿಯಸ್ ಆಗಿರುವಂತಹ ಕ್ರೀಚರ್, ರಹಸ್ಯಮಯ ಜೀವಿ ಯಾವಾಗಲೂ ಸುದ್ದಿಯಲ್ಲಿರುತ್ತೆ. ಇಡೀ ಮಾನವ ಜನಾಂಗಕ್ಕೆ ಗೊಂದಲ ಹುಟ್ಟಿಸುವಂತಹ ಈ ಪ್ರಾಣಿಯ ಫೋಟೋಗಳು, ಕೆಲವೊಂದ್ಸಲ ವಿಡಿಯೋಗಳು ಇಂಟರ್ನೆಟ್ನಲ್ಲಿ ವೈರಲ್ ಆಗ್ತಾ ಇರ್ತವೆ. ಹಾಗಾದ್ರೆ ಈ ಪ್ರಾಣಿ ಅಥವಾ ಈ ಜೀವಿ ಯಾವುದು? ಹಾಗೆ ನೋಡಿದ್ರೆ ಇದು ಜಗತ್ತಿಗೆ ಪರಿಚಯ ಆಗೋಕೆ ಮುಂಚೆ ಅಥವಾ ಪಾಶ್ಚಿಮಾತ್ಯರಿಗೆ ಪರಿಚಯ ಆಗೋಕೆ ಮುಂಚೆ Himalaya ದ ತಪ್ಪಲಲ್ಲಿ ಬದುಕುವ ಶೆರ್ಪಾ ಜನಾಂಗಕ್ಕೆ ಈ ಪ್ರಾಣಿಯ ಬಗ್ಗೆ ಗೊತ್ತಿತ್ತಾ ಅಂತ ಕೇಳಿದ್ರೆ ಹೌದು ಅಂತ ಹೇಳಬೇಕಾಗತ್ತೆ. ಯಾಕೆಂದ್ರೆ ಅಲ್ಲಿನ ಸ್ಥಳೀಯ Himalaya ದ ಸ್ಥಳೀಯ ಶೇರ್ಪಾ ಅಥವಾ ತಿಬೇತಿಯ ಜನರಿಗೆ ಏತಿಯ ಕಥೆ ಹೊಸದೇನೂ ಆಗಿರಲಿಲ್ಲ. ಅವರ ಪೌರಾಣಿಕ ಕಥೆಗಳಲ್ಲಿ ಏತಿಯನ್ನ ಒಂದು ಆತ್ಮದಂತೆ ಅಥವಾ ರಕ್ಷಕ ಜೀವಿಯಂತೆ ಚಿತ್ರಿಸಲಾಗಿತ್ತು. ಇನ್ನೂ ಕೆಲವೊಂದು ಕಥೆಗಳಲ್ಲಿ ಇದನ್ನ ಭಯಾನಕ ಜೀವಿಯಾಗಿ ವರ್ಣಿಸಲಾಗಿತ್ತು. ಸ್ಥಳೀಯರು ತಮ್ಮ ಗ್ರಾಮಗಳಿಗೆ ಏತಿ ಬಂದು ಆಹಾರ ಕದ್ಕೊಂಡು ಹೋಗುತ್ತೆ ಅಂತ ನಂಬಿದ್ರು. ಕೆಲವೊಂದ್ಸಲ ರಾತ್ರಿಯಲ್ಲಿ ಕೇಳುವ ವಿಚಿತ್ರ ಶಬ್ದಗಳನ್ನ ಇದು ಏತಿಯ ಕೂಗು ಅಂತ ಭಾವಿಸ್ತಾ ಇದ್ರು. ಅದರ ಪ್ರಶ್ನೆ ಇರೋದು, ನಿಜಕ್ಕೂ ಈ ಏತಿ ಇದೆಯಾ? ಈ ಹಿಮಮಾನವ ಅನ್ನೋ ಒಂದು ಪ್ರಾಣಿ ಅಥವಾ ಜೀವಿ ನಿಜಕ್ಕೂ ಇದೆಯಾ? ಇದ್ರೆ ಇದ್ರ ಹಿನ್ನೆಲೆ ಏನು? ಯಾಕೆ ಇದು ಮಿಸ್ಟೀರಿಯಸ್ ಆಗಿ ಈವರೆಗೂ ಉಳ್ಕೊಂಡಿದೆ? ಸೈನ್ಸ್ ಈ ಬಗ್ಗೆ ಏನು ಹೇಳುತ್ತೆ? ಸಂಶೋಧಕರು ಈ ಬಗ್ಗೆ ಏನು ಹೇಳ್ತಾರೆ? ಬನ್ನಿ ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಈ ವಿಡಿಯೋನ ಸ್ಪಾನ್ಸರ್ ಮಾಡಿದ್ದು ಕ್ಯೂ ಪ್ರಚಾರ ಅನ್ನುವಂಥ digital marketing agency. Digital marketing ಅಂದರೆ ನಿಮ್ಮ ಬ್ರ್ಯಾಂಡ್, ನಿಮ್ಮ ಬಿಸ್ನೆಸ್, ನಿಮ್ಮ ಪ್ರಮೋಷನ್ ಎಲ್ಲವನ್ನು ಕೂಡ ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಮೂಲಕ, ಡಿಜಿಟಲ್ ಮೂಲಕ ಅವರು ಮಾಡ್ತಾರೆ. ನಿಮ್ಮ SEO ಇರ್ಬೋದು, ಅಥವಾ ನಿಮ್ಮ ವೆಬ್ಸೈಟ್ ಡಿಸೈನ್ ಡೆವಲಪ್ಮೆಂಟ್ ಇರ್ಬೋದು, ಅಥವಾ ನಿಮ್ಮ ಸೋಷಿಯಲ್ ಮೀಡಿಯಾ ಮ್ಯಾನೇಜ್ಮೆಂಟ್ ಇರ್ಬೋದು, ಅಥವಾ ಲೀಡ್ ಜನರೇಷನ್ ಇರ್ಬೋದು, ಎಲ್ಲವನ್ನೂ ಇವರು ಮಾಡ್ತಾರೆ. ಆಸಕ್ತರು ಮತ್ತು ಅವಶ್ಯಕತೆ ಇದ್ದರು ದಯವಿಟ್ಟು ಈ ಕ್ಯೂ ಪ್ರಚಾರ ಸಂಸ್ಥೆಯನ್ನು ಸಂಪರ್ಕಿಸಿ. ಸ್ನೇಹಿತರೆ, ಈ ಏತಿಯ ಕುರಿತಾದ ಕುತೂಹಲ, ಏತಿಯ ಕುರಿತಾದ ಅರಿವು ಶುರುವಾಗಿದ್ದು ಈ ಒಂದು ಪ್ರಸಂಗದ ಮೂಲಕ. ಅದು 1921ನೇ ಇಸ್ವಿ ಬ್ರಿಟನ್ನಿನ ಎವರೆಸ್ಟ್ ಪರ್ವತಾರೋಹಿ ಅಂದರೆ ಬ್ರಿಟಿಷ್ ಎವರೆಸ್ಟ್ ರೀಕೊನೈಸನ್ಸ್ ಎಕ್ಸ್ಪೆಡಿಷನ್, ಈ ಒಂದು ಎಕ್ಸ್ಪೆಡಿಷನ್ ನೇತೃತ್ವವನ್ನು ಚಾರ್ಲ್ಸ್ ಹಾರ್ವರ್ಡ್ ಬರಿ ಅವರು ವಹಿಸಿದ್ರು. ಈ ತಂಡ ಎವರೆಸ್ಟ್ನ ಉತ್ತರ ಭಾಗವನ್ನು ಸಮೀಕ್ಷೆ ಮಾಡ್ತಾ ಇತ್ತು. ಈ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ, ಈ ತಂಡಕ್ಕೆ 21,000 ಅಡಿ ಎತ್ತರದ ಒಂದು ಕಣಿವೆಯಲ್ಲಿ, ಲಾಕ್ಪಾ ಲಾ ಅನ್ನೋ ಒಂದು ಕಣಿವೆಯಲ್ಲಿ ವಿಚಿತ್ರವಾದ ಕಾಲಿನ ಗುರುತುಗಳನ್ನು ಇದು ಕಾಣುತ್ತೆ. ಈ ಕಾಲಿನ ಗುರುತುಗಳು ತುಂಬ ದೊಡ್ಡವಾಗಿದ್ದವು, ಮಾನವನ ಕಾಲಿನಂತೆ ಇದ್ರೂ ಕೂಡ ಸ್ವಲ್ಪ ವಿಭಿನ್ನವಾಗಿದ್ದವು. ಸ್ಥಳೀಯ ಶೇರ್ಪಾಗಳು ಇದನ್ನ ಏನಂತ ಕರೀತಾರೆ ಅಂದರೆ ಮೆಟೋಕಾಂಗ್ಮಿ ಅಂತ ಕರೆದ್ರು. ಇದರ ಅರ್ಥ ಏನು ಅಂದರೆ ತಿಬೆತಿ ಭಾಷೆಯಲ್ಲಿ ಹಿಮಮಾನವ ಎಂದಾಗುತ್ತೆ. ಸೊ ಹಾಗಾದ್ರೆ ಅಲ್ಲಿದ್ದ ಕಾಲಿನ ಗುರುತುಗಳು ಹಿಮಮಾನವನದ್ದೇ? ಹಾಗಾದ್ರೆ ಅಲ್ಲಿದ್ದ ಗುರುತುಗಳು ಮನುಷ್ಯನದೇ? ಅಲ್ಲ, ಅದು ಮಿಸ್ಟೀರಿಯಸ್ ಕ್ರೀಚರ್ದು, ಅದುವೇ Yeti. ಹಾರ್ವರ್ಡ್ ಬರಿಯವರು ಈ ಕಾಲಿನ ಗುರುತುಗಳನ್ನ ತಮ್ಮ ದಾಖಲೆಯಲ್ಲಿ ಉಲ್ಲೇಖಿಸ್ತಾರೆ. ಆದರೆ ಅವರು ಇದನ್ನ ಏತಿಯದ್ದೇ ಕಾಲ್ ಚಿಹ್ನೆ, ಕಾಲಿನ ಗುರುತು ಅಂತ ಖಚಿತವಾಗಿ ಹೇಳಿಲ್ಲ. ಬದಲಾಗಿ ಇದು ಯಾವುದೋ ಒಂದು ದೊಡ್ಡ ಪ್ರಾಣಿಯದ್ದು ಆಗಿರಬಹುದು ಅಂತ ಅವರು ಊಹೆ ಮಾಡ್ತಾರೆ. ಆದರೆ ಈ ಘಟನೆಯ ವರದಿಯನ್ನ ಬ್ರಿಟಿಷ್ನ ಪತ್ರಿಕೆಗಳು ತೆಗೆದುಕೊಂಡು Abominable Snowman ಅಂತ ಕರೀತಾರೆ. ಈ ಹೆಸರು ವಿಶ್ವಾದ್ಯಂತ ಜನಪ್ರಿಯ ಆಗುತ್ತೆ. ಅಂದರೆ ನಾನು ಹೇಳಿರೋ ಹಾಗೆ ಇದು ವಿಶ್ವಕ್ಕೆ ಹೊಸ ವಿಷಯ ಆಗಿರುತ್ತೆ, ಪಾಶ್ಚಿಮಾತ್ಯ ದೇಶಗಳಿಗೆ ಹೊಸ ವಿಷಯ ಆಗಿರುತ್ತೆ. ಆದರೆ ಶೇರ್ಪಾಗಳಿಗೆ ಈ ಸುದ್ದಿ ಹೊಸದಾಗಿರಲ್ಲ, ಯಾಕಂದರೆ ಅವರ ಪ್ರಕಾರ Yeti ಅನ್ನೋ ಪ್ರಾಣಿ ಇದೆ. ಸ್ನೇಹಿತರೆ, ಈ ಒಂದು ಏತಿಯ ಕುರಿತಾದ ಇನ್ನಷ್ಟು ಮಾಹಿತಿ ಪಡೆಯೋ ಮುನ್ನ ಈ ಕುರಿತಾಗಿ ಏನಾದರೂ ವಿಡಿಯೋಗಳಿದೆಯಾ ಅನ್ನೋದು ನೋಡೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ನಾವು ಇದರ ಹಿನ್ನೆಲೆಯನ್ನು ಗಮನಿಸೋಣ, ಅಥವಾ ಈ ಪರಿಕಲ್ಪನೆಯ ಹಿನ್ನೆಲೆಯನ್ನು ಗಮನಿಸೋಣ. ಅಂದರೆ ಒಂದು ವಿಚಿತ್ರ ಜೀವಿ ಇರುವಂಥದ್ದು, ಒಂದು ವಿಚಿತ್ರ ಪ್ರಾಣಿ ಇರುವಂಥದ್ದು, ಅದನ್ನು ನಾವು ಸುಮ್ಮನೆ ಗಮನಿಸಿದರೆ ನಮ್ಮ ಹಿಂದೂ ಧರ್ಮದ ಗ್ರಂಥಗಳಲ್ಲಿ ಇಂಥ ಹಲವು ವಿಚಿತ್ರ ಪ್ರಾಣಿಗಳ ಕುರಿತ ಉಲ್ಲೇಖಗಳನ್ನ ನಾವು ನೋಡ್ಬೋದು. ಉದಾಹರಣೆಗೆ ರಾಮಾಯಣದಲ್ಲಿ Himalaya ದ ಪ್ರದೇಶಗಳಲ್ಲಿ ವಾಸಿಸುವ ವಾನರಗಳು ಅಂತ ಉಲ್ಲೇಖ ಇದೆ. ಇನ್ನು ನಾವು ರಾಮಾಯಣದ ಕೊನೆ ಭಾಗಕ್ಕೆ ಬಂದ್ರೆ ರಾಮನಿಗೆ ರಾವಣನನ್ನ ಗೆಲ್ಲಲು ಸಹಾಯ ಮಾಡಿದ್ದು ವಾನರರು ಅಂತಾನೆ ನೋಡ್ತೀವಿ. ಆದ್ರೆ ಈ ವಾನರರು ಇವತ್ತು ನಾವು ನೋಡುವಂತ ಸಾಮಾನ್ಯ ಕೋತಿಗಳೇ ಅಂತಂದ್ರೆ ಖಂಡಿತ ಇಲ್ಲ ಅನ್ಸುತ್ತೆ. ಯಾಕೆಂದ್ರೆ ಅವುಗಳು ಶಕ್ತಿವಂತ ಆಗಿದ್ದು, ಅವು ಸ್ಕಿಲ್ಫುಲ್ ಆಗಿದ್ದು ಮತ್ತು ರಾಮನಿಗೆ ಸಹಾಯ ಮಾಡುವಂಥ ಒಂದು ಸ್ಕಿಲ್ ಅವುಗಳಿಗಿತ್ತು ಅಂತಂದರೆ ಅವು ಸಾಮಾನ್ಯ ಪ್ರಾಣಿಗಳಾಗಿರಲಿಲ್ಲ ಅಂತ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಅಂದರೆ ನಂಬಿಕೆ ವಿಚಾರವನ್ನು ನೋಡಿದರೆ ಈಗ ಹನುಮಂತ ಅನ್ನೋನು ಕೂಡ ಮೂಲತಃ ವಾನರನೇ, ಆದರೆ ಅಸಾಮಾನ್ಯ ಶಕ್ತಿ ಉಳ್ಳವನು ಆತಾಗಿದ್ದ. ಕೆಲವು ಜಾನಪದ ತಜ್ಞರು ಈ ವಿವರಣೆಗಳು ಏತಿಯಂತಹ ಜೀವಿಗಳಿಗೆ ಸಂಬಂಧ ಇರಬಹುದು ಅಂತ ಭಾವಿಸ್ತಾರೆ. ಅಂದ್ರೆ ಹಿಮಾಲಯದ Yeti ಅಥವಾ ವಾನರ ಅಥವಾ ಹಿಮಮಾನವ ಮತ್ತು ದಕ್ಷಿಣ ಭಾರತದ ರಾಮಾಯಣದಲ್ಲಿ ಬರುವಂತಹ ವಾನರ, ಇವು ಲಿಂಕ್ ಇರಬಹುದು, ಸಂಬಂಧ ಇರಬಹುದು ಅಂತ ಕೆಲವರು ಭಾವಿಸ್ತಾರೆ. ಇನ್ನು ಹಿಂದೂ ಪುರಾಣಗಳಲ್ಲಿ ನಾವು ರಾಕ್ಷಸರು ಅಂತ ಗುರುತಿಸ್ತೀವಿ, ಯಕ್ಷರು ಅಂತ ಗುರುತಿಸ್ತೀವಿ. ಈ ಅಲೌಕಿಕ ಜೀವಿಗಳ ಬಗ್ಗೆ ಸಾಕಷ್ಟು ಉಲ್ಲೇಖಗಳಿವೆ. ಇವು ಕೆಲವೊಮ್ಮೆ ಕಾಡುಗಳಲ್ಲಿ, ಪರ್ವತಗಳಲ್ಲಿ, ದುರ್ಗಮ ಪ್ರದೇಶಗಳಲ್ಲಿ ವಾಸ ಮಾಡ್ತವೆ ಅಂತ ಹೇಳ್ತೀವಿ. ಉದಾಹರಣೆಗೆ ಕುಬೇರ್ನ ಸೈನ್ಯದ ಯಕ್ಷರು ಹಿಮಾಲಯದಲ್ಲಿ ವಾಸಿಸುವ ಶಕ್ತಿಶಾಲಿ ಜೀವಿಗಳು ಅಂತ ನಾವು ಓದ್ತೀವಿ. ಈ ಯಕ್ಷರ ಕಥೆಗಳೇ ಸ್ಥಳೀಯ ಜನರ ಏತಿಯ ಕಥೆಗಳಿಗೆ ಸ್ಫೂರ್ತಿಯಾಗಿರಬಹುದಾ ಅನ್ನೋ ಪ್ರಶ್ನೆ ಹಾಗೆ ಉಳ್ಕೊಳ್ಳುತ್ತೆ. ಆದರೆ ಇವರೇ ಏತಿಗಳು ಅಂತ ಹೇಳಕ್ಕೆ ಯಾವುದೇ ಸಾಕ್ಷ್ಯ ಇಲ್ಲ. ಇನ್ನು ಈಗಾಗಲೇ ಹೇಳಿರುವ ಹಾಗೆ ಏತಿಗಳ ಇರುವಿಕೆಯನ್ನು ನಂಬುವ ಒಂದು ಸಮುದಾಯ ಅಂದ್ರೆ ಅದು ಶೇರ್ಪಾ ಸಮುದಾಯ. ನೇಪಾಳದ ಶೇರ್ಪಾ ಸಮುದಾಯದಲ್ಲಿ ಏತಿಯನ್ನ ಮೇತೆ ಎಂದು ಕರೆಯಲಾಗುತ್ತೆ. ಇದು 6 ರಿಂದ 8 ಅಡಿ ಎತ್ತರವಿರುವ ಕಂದು ಅಥವಾ ಬಿಳಿ ಕೂದಲಿನಿಂದ ಕೂಡಿದ ಮಾನವನಂತೆ ನಡೆಯುವ ಜೀವಿಯಾಗಿದೆ. ಇನ್ನು ಈ ಸಮುದಾಯದಲ್ಲಿ Yeti ಅನ್ನೋ ಜೀವಿ ಎಷ್ಟು ಹಾಸುಹೊಕ್ಕಾಗಿದೆ ಅಂದ್ರೆ ಶೇರ್ಪಾ ದೇವಾಲಯಗಳಲ್ಲಿ ಏತಿಯ ತಲೆಬುರುಡೆ ಅಥವಾ ಕೈ ಎಂದು ಹೇಳಲಾದ ಮೂಳೆಗಳನ್ನ, ವಸ್ತುಗಳನ್ನ ಇರಿಸಲಾಗಿದೆ. ಉದಾಹರಣೆಗೆ ಪಾಂಗ್ ಬೋಚೆ ಮೊನಾಸ್ಟರಿಯಲ್ಲಿ ಒಂದು ಏತಿಯ ತಲೆಬುರುಡಿಯನ್ನು ತೋರಿಸಲಾಗ್ತಾ ಇತ್ತು, ಇದು ಏತಿಯದ್ದು ಅಂತ. ಆದ್ರೆ ವಿಜ್ಞಾನಿಗಳು ಅದರ DNA ಪರೀಕ್ಷೆ ಮಾಡಿದಾಗ ಗೊತ್ತಾಯಿತು ಅದು ಏತಿಯದ್ದಲ್ಲ, ಕರಡಿ ಅವಶೇಷ ಅಂತ. ಹೀಗಾಗಿ Yeti ಎಂಬುದು ನಿಜವಾಗಿ ಇದೆಯೇ ಅನ್ನೋ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ, ದಾಖಲೆಗಳು ಸಿಕ್ಕಿಲ್ಲ. 1921ರಲ್ಲಿ ಕಂಡ ಆ ಬೃಹತ್ ಹೆಜ್ಜೆಯನ್ನು ಬಿಟ್ಟು. ಆದರೆ ಸ್ನೇಹಿತರೆ, ಏತಿಯ ಹೆಜ್ಜೆ ಗುರುತನ್ನು ನೋಡಿದವರು ಕೆಲವರು ಇದ್ದಾರೆ ಅಂತ ನಾವು ಈಗಾಗಲೇ ಮಾತಾಡಿದ್ವಿ. ಆದರೆ ಇದನ್ನು ಕಣ್ಣಾರೆ ನೋಡಿದವರು ಯಾರಾದರೂ ಇದ್ದಾರಾ ಅಂತ ಪ್ರಶ್ನೆ ಕೂಡ ಉದ್ಭವಗೊಳ್ಳುತ್ತೆ. ಹೌದು, ಕೆಲವರು ದೂರದಿಂದ Yeti ಅಂತ ದೊಡ್ಡ ಕೂದಲಿನ ಜೀವಿ ನಡೆದುಕೊಂಡು ಹೋಗೋದನ್ನ, ಮರಗಳ ಹಿಂದೆ ಅಡಗಿಕೊಳ್ಳೋದನ್ನ ನೋಡಿದ್ದೀವಿ ಅಂತ ಹೇಳ್ತಾರೆ. ಆದರೆ ಈ ತರ ಹೇಳೋರ್ನ ಹೇಗೆ ನಂಬಕ್ ಸಾಧ್ಯ? ಹೀಗೆ ನಾವು ಯೋಚನೆ ಮಾಡ್ತಿರುವಾಗಲೇ ಏತಿಗಳು ಕೇವಲ ಕಾಲ್ಪನಿಕ ಅಂತ ಅಂದುಕೊಳ್ಳೋ ಸಂದರ್ಭದಲ್ಲಿ ಒಂದು ಫೋಟೋ ಜಗತ್ನಲ್ಲಿ ಈ ಪ್ರಾಣಿಯ ಕುರಿತು ಸಂಚಲನ ಮೂಡಿಸುತ್ತೆ. ಅದುವೇ 1951ರಲ್ಲಿ Eric Shipton ಎಂಬ ಆರೋಹಿ ತೆಗೆದ ಛಾಯಾಚಿತ್ರ. ಇವು ವಿಶ್ವಾದ್ಯಂತ ದೊಡ್ಡ ಸದ್ದನ್ನು ಮಾಡ್ತವೆ. ಈ ಹೆಜ್ಜೆ ಗುರುತುಗಳು ಮನುಷ್ಯನ ಹೆಜ್ಜೆ ಗುರುತುಗಳಿಗಿಂತ ದೊಡ್ಡದಾಗಿರ್ತವೆ ಮತ್ತು Yeti ಅಸ್ತಿತ್ವಕ್ಕೆ ಇದು ಅತಿ ದೊಡ್ಡ ಪುರಾವೆ ಅಂತ ಹಲವರು ನಂಬಿರ್ತಾರೆ. ಸೊ ಜಗತ್ತಿನ ಬಹಳಷ್ಟು ಜನರಿಗೆ Yeti ಇರುವುದು ಸತ್ಯ ಅನ್ನೋದು ಖಾತ್ರಿಯಾಗಿರುತ್ತೆ. ವಿವಿಧ ಪತ್ರಿಕೆಗಳಲ್ಲಿ ಈ ಕುರಿತು ಕಥೆಗಳು, ಕಾನ್ಸ್ಪಿರಸಿ ಥಿಯರಿಗಳು, ಕಾದಂಬರಿಗಳು, ಸಿನಿಮಾಗಳು ಬರೋದಕ್ಕೆ ಕೂಡ ಶುರುವಾಗಿರುತ್ತೆ. ಆದರೂ ಕೂಡ ಒಂದು ವರ್ಗದ ಜನರಿಗೆ ಇದು ನಂಬಿಕೆಯನ್ನು ಹುಟ್ಟಿಸಲಿಲ್ಲ. ಅವರೇ ವಿಜ್ಞಾನಿಗಳು. ವಿಜ್ಞಾನಿಗಳು ಈ ಎಲ್ಲಾ ವಿಚಾರಗಳ ಬಗ್ಗೆ ಬೇರೆ ಒಂದು ಥಿಯರಿಯನ್ನು ಮುಂದಿಡ್ತಾರೆ. ಇವು ಕರಡಿ ಆಗಿರಬಹುದು ಅಥವಾ ಬೇರೆ ಪ್ರಾಣಿಗಳ ಹೆಜ್ಜೆ ಗುರುತುಗಳಾಗಿರಬಹುದು ಅಂತ ಅವರು ವಿವರಿಸ್ತಾರೆ. ಸೊ ಇಲ್ಲಿಗೆ ಏತಿಯ ಮಿಸ್ಟ್ರಿ ಮುಗೀತು ಅಂತ ನಾವು ಅನ್ಕೊಂಡಿದ್ರೆ ಮತ್ತೊಂದು ಡೆವಲಪ್ಮೆಂಟ್ ಆಗುತ್ತೆ. ಯೇತಿಗೆ ಸಂಬಂಧಪಟ್ಟಂತೆ ಮತ್ತೊಂದು ಸಾಕ್ಷಿ ಮುಂದೆ ಬಂದಿರುತ್ತೆ. ಅದುವೇ Patterson Gimlin film. ಎಸ್ ಸ್ನೇಹಿತರೆ, ಈ ಸಲ ಮುಂದೆ ಬಂದದ್ದು ಒಂದು ಫೋಟೋ ಅಲ್ಲ, ಬದಲಾಗಿ ಒಂದು ವಿಡಿಯೋ ಫುಟೇಜ್. ಇದು ಎಲ್ರಿಗೂ ಶಾಕ್ ನೀಡಿರುತ್ತೆ. ಇಸ್ವಿ 1967, ದಿನಾಂಕ ಅಕ್ಟೋಬರ್ 20. ಪ್ಯಾಟರ್ಸನ್ ಮತ್ತು ಗಿಮ್ಲಿನ್ ಅಮೆರಿಕದ ಕ್ಯಾಲಿಫೋರ್ನಿಯಾದ ಉತ್ತರ ಭಾಗದ ಬ್ಲಫ್ ಕ್ರೀಕ್ ಎಂಬ ಕಾಡಿನಲ್ಲಿ ಕುದುರೆ ಸವಾರಿ ಮಾಡ್ತಿದ್ದಾಗ ಒಂದು ದೊಡ್ಡ ಕೂದಲು ಹೊಂದಿರುವಂತಹ ಎರಡು ಕಾಲುಗಳ ಮೇಲೆ ನಡೆಯುವ ಜೀವಿಯನ್ನ ಪ್ಯಾಟರ್ಸನ್ ಅವರು ತನ್ನ 16 mm ಕ್ಯಾಮೆರಾದಲ್ಲಿ ಚಿತ್ರೀಕರಿಸ್ತಾರೆ. ನೀವು ಚಿತ್ರದಲ್ಲಿ ನೋಡಬಹುದು, ಒಂದು ಜೀವಿ ಕೆಲವು ಸೆಕೆಂಡುಗಳ ಕಾಲ ಕಾಣಿಸಿಕೊಂಡು ಕಾಡಿನೊಳಗೆ ನಡೆದು ಹೋಗುತ್ತೆ. ಈ ಚಿತ್ರಣ ಒಂದು ಭಾರಿ ವಿವಾದವನ್ನು ಸೃಷ್ಟಿ ಮಾಡುತ್ತೆ. ಭಾರಿ ಚರ್ಚೆಗೆ ಇದು ಗ್ರಾಸವಾಗಿರುತ್ತೆ. ಕೆಲವರು ಇದು ನಿಜವಾದ ಬಿಗ್ ಫುಟ್ನ ಸಾಕ್ಷ್ಯ ಅಂತ ನಂಬಿದ್ರೆ, ಇನ್ನು ಕೆಲವರು ಇದು ಒಂದು ವಂಚನೆ ಅಂತ ವಾದಿಸ್ತಾರೆ. ಅಂದ್ರೆ ಯಾರೋ ಒಬ್ಬ ವ್ಯಕ್ತಿ ಗೊರಿಲ್ಲಾದಂತಹ ಉಡುಗೆ ಧರಿಸಿ ನಟನೆ ಮಾಡಿರಬಹುದು ಅಂತ ಕೆಲವರು ಹೇಳ್ತಾರೆ. ಇದನ್ನು ಪರಿಶೀಲಿಸಲು ವೈಜ್ಞಾನಿಕ ವಿಶ್ಲೇಷಣೆ ಕೂಡ ನಡೆಯುತ್ತೆ. ಈ ವಿಡಿಯೋ ಫೂಟೇಜ್ ಅನ್ನ ಹಲವು ವಿಜ್ಞಾನಿಗಳು, ಜೀವಶಾಸ್ತ್ರಜ್ಞರು ಜೊತೆಗೆ ಚಲನಚಿತ್ರ ತಜ್ಞರು ಕೂಡ ಪರಿಶೀಲನೆ ಮಾಡಿದ್ದಾರೆ. ಕೆಲವರು ಜೀವಿಯ ಚಲನೆ, ದೇಹದ ರಚನೆ ಮತ್ತು ಸ್ನಾಯುಗಳ ಚಲನೆ ಮನುಷ್ಯನಿಂದ ತಯಾರಿಸಲಾಗದಷ್ಟು ಸಹಜವಾಗಿದೆ ಎಂದು ಹೇಳಿದ್ದಾರೆ. ಆದರೆ ಕೆಲವರು ಇದು ಕೃತಕ ಅಂತ ಹೇಳಿದ್ದಾರೆ. ಆದರೆ ಇದು ವಂಚನೆ ಅಂತ ಹೇಳೋದಕ್ಕೆ ಯಾವುದೇ ದೃಢವಾದ ಸಾಕ್ಷ್ಯವನ್ನ ಯಾರು ಕೂಡ ಈವರೆಗೂ ಸಾಬೀತುಪಡಿಸಿಲ್ಲ. ಸ್ನೇಹಿತರೆ, ಇನ್ನು ಈ Yeti ಅನ್ನೋ ಶಬ್ದ ಹೇಗೆ ಬಂತು ಅನ್ನೋದ್ರ ಬಗ್ಗೆ ಕೂಡ ಒಂದು ಪ್ರಶ್ನೆ ಇದೆ. ನಾನು ಈಗಾಗಲೇ ನಿಮಗೊಂದು ಇನ್ಸಿಡೆಂಟ್ ಹೇಳಿದ್ದೆ, ಅದು 1921ರಲ್ಲಿ ಪರ್ವತಾರೋಹಿಗಳು ನೋಡಿದ ದೊಡ್ಡ ಹೆಜ್ಜೆಗಳ ಕುರಿತಾಗಿ. ಅದನ್ನೇ ಸ್ವಲ್ಪ ವಿವರವಾಗಿ ಹೇಳ್ತೀನಿ. ಯಾಕೆಂದ್ರೆ Yeti ಅನ್ನೋ ಹೊಸ ಶಬ್ದ ಬರೋದಕ್ಕೆ ಕಾರಣವೇ ಈ ಒಂದು ಘಟನೆ. 1921ರಲ್ಲಿ ಏನಾಗುತ್ತೆ ಅಂದ್ರೆ, ಬ್ರಿಟಿಷ್ ಎವರೆಸ್ಟ್ ಆರೋಹಣ ತಂಡದ ನಾಯಕ ಚಾರ್ಲ್ಸ್ ಹಾರ್ವರ್ಡ್ ಬರಿ ಅವರು ಹಿಮಾಲಯದಲ್ಲಿ ದೊಡ್ಡ ಹೆಜ್ಜೆ ಗುರುತುಗಳು ಕಾಣ್ತಾರೆ ಮತ್ತು ಇವು ಮನುಷ್ಯನಿಗಿಂತ ದೊಡ್ಡದಾಗಿರ್ತವೆ. ಅವರ ಜೊತೆಗಿದ್ದ ಶೇರ್ಪಾ ಮಾರ್ಗದರ್ಶಿಗಳು ಇದನ್ನ ಮೆಠಾ ಕಂಗ್ಮಿ ಅಂತ ಕರೀತಾರೆ, ಅಂದ್ರೆ ಹಿಮ ಮಾನವ ಎಂದರ್ಥ. ಕರ್ನಲ್ ಚಾರ್ಲ್ಸ್ ಹಾರ್ವರ್ಡ್ ಬರಿ ಅವರು ಈ ಬಗ್ಗೆ ಲಂಡನ್ಗೆ ವರದಿ ಕಳಿಸ್ತಾರೆ. ಕೋಲ್ಕತ್ತಾದಲ್ಲಿ ವಾಸಿಸ್ತಾ ಇದ್ದ the statesman ಎಂಬ ದಿನಪತ್ರಿಕೆಯೊಂದಿಗೆ ಕೆಲಸ ಮಾಡ್ತಿದ್ದ ಹೆನ್ರಿ ನ್ಯೂಮನ್ ಅವರಿಗೆ ಈ ವರದಿಯನ್ನು ಭಾಷಾಂತರಿಸುವ ಕೆಲಸವನ್ನು ನೀಡಲಾಗುತ್ತೆ. ನ್ಯೂಮನ್ ಅವರು ಮೆಠಾ ಕಂಗ್ಮಿ ಅನ್ನೋ ಪದವನ್ನ ತಪ್ಪಾಗಿ ಏಟಿ ಅಂತ ಭಾಷಾಂತರಿಸ್ತಾರೆ. ಹೀಗಾಗಿ Yeti ಅನ್ನೋದು ಮೆಟಾ ಕಂಗ್ಮಿಗಿಂತ ಹೆಚ್ಚು ಜನಪ್ರಿಯವಾಗಿ ಬಳಸಲ್ಪಡುವ ಪದವಾಗಿ ಪರಿಣಮಿಸುತ್ತೆ. ನ್ಯೂಮನ್ ಅವರು ಈ ಪದವನ್ನ ಪತ್ರಿಕೆಯಲ್ಲಿ ಪ್ರಕಟಿಸಿದ ನಂತರ Yeti ಅನ್ನೋ ಶಬ್ದವೇ ಜಗತ್ತಿನಾದ್ಯಂತ ಪ್ರಸಿದ್ಧ ಆಗುತ್ತೆ. ಹೀಗಾಗಿ Yeti ಅನ್ನೋ ಶಬ್ದವನ್ನು ನಿಜಕ್ಕೂ ಸೃಷ್ಟಿ ಮಾಡಿದ್ದು ಸ್ಥಳೀಯ ಶೇರ್ಪಾಗಳಲ್ಲ, ಬದಲಾಗಿ ಬ್ರಿಟಿಷ್ ಪತ್ರಕರ್ತ ಹೆನ್ರಿ ನ್ಯೂಮನ್ ಅವರು ಸ್ಥಳೀಯ ಪದವನ್ನ ತಪ್ಪಾಗಿ ಅನುವಾದಿಸಿ ಈ ಹೆಸರನ್ನು ಪ್ರಚಲಿತಕ್ಕೆ ತರ್ತಾರೆ. ಈ ಘಟನೆ ನಂತರ ಏನಾಗುತ್ತೆ ಅಂದ್ರೆ, ಹಿಮಮಾನವ ಅನ್ನೋ ಶಬ್ದಕ್ಕೆ ಪರ್ಯಾಯವಾಗಿ Yeti ಅನ್ನೋ ಶಬ್ದವನ್ನೇ ಜಾಸ್ತಿ ಬಳಸಲಾಗುತ್ತೆ. ಸ್ನೇಹಿತರೆ, ಯೇತಿಯ ವಿಷಯವನ್ನ ಸ್ವಲ್ಪ ಪಕ್ಕಕ್ಕಿಟ್ಟು ಇನ್ನೊಂದು ಘಟನೆಯ ಬಗ್ಗೆ ನಿಮ್ಮ ಗಮನ ಸೆಳೆಯುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ. ಇದು ಏನಂದ್ರೆ ಮಂಕಿ ಮ್ಯಾನ್ ಅನ್ನೋ ಒಂದು ಪರಿಕಲ್ಪನೆಯ ಕುರಿತಾದ ಸುದ್ದಿ. ಏನಾಗುತ್ತೆ ಅಂದ್ರೆ, 2001ನೇ ಇಸ್ವಿನಲ್ಲಿ ದೆಹಲಿ ಅಂದ್ರೆ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಒಂದು ಭಯಾನಕ ಸುದ್ದಿ ಕೇಳಿಬರುತ್ತೆ. ಪ್ರತಿದಿನ ಪತ್ರಿಕೆಗಳು ಓಪನ್ ಮಾಡಿದ್ರೆ, TV channel on ಮಾಡಿದ್ರೆ ಕೂಡ ಇದೇ ಸುದ್ದಿ ಕೇಳುತ್ತೆ. ಆ ಸುದ್ದಿ ಯಾವುದಂದ್ರೆ, ಮಂಕಿ ಮ್ಯಾನ್ನ ಸುದ್ದಿ. ಮೇ 2001ನೇ ಇಸ್ವಿ, ಒಬ್ಬ ವ್ಯಕ್ತಿಯಲ್ಲ, ಮಂಕಿ ಥರ ಅಂದ್ರೆ ಮಂಗನ ಥರ ಕಾಣುವಂಥ ಒಬ್ಬ ವ್ಯಕ್ತಿ ರಾತ್ರಿ ಹೊತ್ತು ಜನರ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾನೆ ಅನ್ನೋ ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ಬುತ್ತೆ. ಬಹಳಷ್ಟು ಜನ ನಾವು ನೋಡಿದೀವಿ ಅನ್ನೋ ಮಾತನ್ನು ಕೂಡ ಹೇಳ್ತಾರೆ. ಇದು ಹೇಗಿತ್ತು ಅಂತಂದ್ರೆ ಸುಮಾರು 4 ಫೀಟು ಎತ್ತರ ಇತ್ತು ಮತ್ತು ಕಪ್ಪನೆಯ ಕೂದಲಿತ್ತು, ಮೆಟಲ್ ಹೆಲ್ಮೆಟ್ ಹಾಕೊಂಡಿತ್ತು ಮತ್ತು ಅದಕ್ಕೆ ಲೋಹದ ಉಗುರುಗಳಿದ್ವು ಮತ್ತು ಅದರ ಕಣ್ಣು ಕೆಂಪಾಗಿದ್ವು ಅನ್ನೋ ಮಾತನ್ನ ಜನ ಹೇಳ್ತಾರೆ. ಇನ್ನು ಕೆಲವರು ಈ ಮಂಕಿ ಮ್ಯಾನ್ ಅನ್ನೋದನ್ನ 8 ಫೀಟ್ ಎತ್ತರ ಇತ್ತು, ದೊಡ್ಡದಾಗಿತ್ತು ಅನ್ನೋ ಮಾತನ್ನ ಹೇಳ್ತಾರೆ. ಜೊತೆಗೆ ಇದು ಒಂದು ಬಿಲ್ಡಿಂಗ್ ಇಂದ ಇನ್ನೊಂದು ಬಿಲ್ಡಿಂಗಿಗೆ ಹಾರಿ ಹೋಗ್ತಾ ಇತ್ತು ಅನ್ನೋ ಮಾತುಗಳನ್ನು ಕೂಡ ಹೇಳ್ತಾರೆ. ಬರೀ ಇಷ್ಟೇ ಆಗಿದ್ರೆ ನಾವು ಅದನ್ನ ತಳ್ಳಿ ಹಾಕ್ಬೋದಾಗಿತ್ತು. ಆದ್ರೆ ಸುಮಾರು 350 ಜನ ಚಾನೆಲ್ ಎದುರುಗಡೆ, ಮಾಧ್ಯಮಗಳ ಎದುರುಗಡೆ ಹೇಳಿದ್ದಾರೆ ನಾವು ನೋಡಿದೀವಿ ಅಂತ. ಜೊತೆಗೆ ಸುಮಾರು 60 ಜನರಿಗೆ ಈ ಮಂಕಿ ಮ್ಯಾನ್ ದಾಳಿ ಮಾಡಿ ಅವರು ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿರೋ ಪ್ರಸಂಗಗಳು ಕೂಡ ನಡೆದಿವೆ. ಸೊ ಪೊಲೀಸರು ಕೂಡ ಇದು ಏನಿರ್ಬೋದು ಮಂಕಿ ಮ್ಯಾನ್ ಅಂತ ಹೇಳಿ ಒಂದು ಸ್ಕೆಚ್ ಆರ್ಟಿಸ್ಟ್ಗಳನ್ನ ಕರೆಸಿ ಅದರ ಸ್ಕೆಚ್ ಮಾಡಿ ಬಿಡುಗಡೆ ಮಾಡಿದ್ದು ಕೂಡ ಆಯ್ತು. ಇನ್ನು ಸುಮಾರು 3 ಜನ ಮಂಕಿ ಮ್ಯಾನ್ ಇಂದ ತಪ್ಪಿಸ್ಕೊಳ್ಳೋಕೆ ಹೋಗಿ ಬಿಲ್ಡಿಂಗ್ ಇಂದ ಬಿದ್ದು ಸತ್ತಿರುವಂತ ಘಟನೆಗಳು ಕೂಡ ನಡೆಯುತ್ತೆ. ಸ್ನೇಹಿತರೆ, ಇದು ಏನ್ ಆಕ್ಚುಲಿ, ಇದು ಏನು ಅಂತ ಹೇಳೋಕ್ಕಿಂತ ಮುಂಚೆ ನಿಮ್ಗೆ ಇನ್ನೊಂದು ವಿಚಾರ ಹೇಳ್ಬೇಕಾದಂದ್ರೆ, ಇದೇ ಘಟನೆ ಇಟ್ಕೊಂಡು ರಾಕೇಶ್ ಓಂ ಪ್ರಕಾಶ್ ಮೆಹ್ರಾ ಅನ್ನೋರು ದಿಲ್ಲಿ 6 ಅನ್ನೋ ಒಂದು ಸಿನಿಮಾನ ಬಿಡುಗಡೆ ಮಾಡ್ತಾರೆ. ಆ ಸಿನಿಮಾನ ಆಸಕ್ತರು ದಯವಿಟ್ಟು ನೋಡಿ. ಆ ಸಿನಿಮಾದಲ್ಲಿ ಮಂಕಿ ಮ್ಯಾನ್ ಅನ್ನೋದನ್ನ ಹೇಗೆ ಬಿಂಬಿಸಿದ್ದಾರೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಆದ್ರೆ ದೆಹಲಿಯಲ್ಲಿ ನಿಜಕ್ಕೂ ಆಗಿದ್ದು ಏನು ಅಂತಂದ್ರೆ, ಮನಃಶಾಸ್ತ್ರಜ್ಞರ ಪ್ರಕಾರ ಇದು ಮಾಸ್ ಹಿಸ್ಟೀರಿಯಾ. ಅಂದ್ರೆ ಅಲ್ಲಿ ಯಾವ ಮಂಕಿ ಮ್ಯಾನ್ ಕೂಡ ಇರಲಿಲ್ಲ, ಅಲ್ಲಿ ಯಾವ ವಿಚಿತ್ರ ಜೀವಿ, ರಹಸ್ಯ ಜೀವಿ ಇರಲಿಲ್ಲ. ಆದ್ರೂ ಜನ ಅದನ್ನ ಊಹೆ ಮಾಡ್ಕೊಂಡ್ರು, ಭಯ ಪಟ್ಕೊಂಡ್ರು ಮತ್ತು ಭಯದಿಂದಾಗಿ ಗಾಯಗಳನ್ನ ಮಾಡ್ಕೊಂಡ್ರು ಅನ್ನೋದನ್ನ ಮನಃಶಾಸ್ತ್ರಜ್ಞರು ಹೇಳ್ತಾರೆ. ಇದರ ಅರ್ಥ ಏನಂದ್ರೆ, ಏನೂ ಇರದೇ ಕೂಡ ಮನುಷ್ಯ ಊಹೆ ಮಾಡಿಕೊಳ್ಳಬಲ್ಲ. ಅಂದ್ರೆ ಮಂಕಿ ಮ್ಯಾನ್ ಇರಲೇ ಇಲ್ಲ ಅಲ್ಲಿ, ಆದ್ರೂ ಕೂಡ ಇಡೀ ಜನಸಮುದಾಯ ಅದನ್ನ ನಂಬ್ತಾ ಇತ್ತು. ಸೊ ಅದರ ಅರ್ಥ ಏನು ಅಂದ್ರೆ, ಏನೂ ಇರದೆ ಕೂಡ ಮನುಷ್ಯ ಏನೋ ಇದೆ ಅಂತ ಊಹೆ ಮಾಡಿಕೊಳ್ಳಕ್ಕೆ ಕೂಡ ಸಾಧ್ಯತೆಗಳಿವೆ, ಅದನ್ನ ನಂಬಕ್ಕೆ ಕೂಡ ಸಾಧ್ಯತೆಗಳಿವೆ. ಹಾಗಂತ ಮನುಷ್ಯನಿಗೆ ಗೊತ್ತಿರದೇ ಇರೋದು ಏನೂ ಇಲ್ಲ ಅಂತ ಹೇಳಕ್ ಸಾಧ್ಯನಾ? ಖಂಡಿತ ಇಲ್ಲ. ಯಾಕೆಂದ್ರೆ ಜಗತ್ತು ಇನ್ನೂ ಕೂಡ ತನ್ನ ರಹಸ್ಯಗಳನ್ನ ಸಂಪೂರ್ಣವಾಗಿ ಮನುಷ್ಯನಿಗೆ ಬಿಟ್ಟು ಕೊಟ್ಟಿಲ್ಲ. ಈಗ ಉದಾಹರಣೆಗೆ ಬಾಹ್ಯಾಕಾಶನ ಸುತ್ತಿದ್ದೀನಿ ಅಂತ ಮನುಷ್ಯ ಹೇಳ್ತಾನೆ, ಆದ್ರೆ ನಮ್ಮ ಕಾಡುಗಳಲ್ಲಿ ಏನೆಲ್ಲ ಇದೆ ಅನ್ನೋದು ಇನ್ನೂ ಅವನಿಗೆ ಅರ್ಥ ಆಗಿಲ್ಲ. ನಮ್ಮ ಸಮುದ್ರದ ಆಳದಲ್ಲಿ ಏನಿದೆ ಅನ್ನೋದು ಕೂಡ ಇನ್ನೂ ಕಂಪ್ಲೀಟ್ ಆಗಿ ಗೊತ್ತಾಗಿಲ್ಲ. ಈಗ ಉದಾಹರಣೆಗೆ ನಮ್ಮ ರಾಜ್ಯದ ಪಶ್ಚಿಮ ಘಟ್ಟದ ಸಾಲಿನಲ್ಲಿ ನಾವು ಕಾಣದೇ ಇರುವಂಥ, ವಿಜ್ಞಾನಿಗಳು ಇನ್ನೂ ಸಂಶೋಧನೆ ಮಾಡದೇ ಇರುವಂಥ ಎಷ್ಟೋ ಜೀವ ಸಂಕುಲಗಳಿವೆ. ಒಂದು ಕಪ್ಪೆನ ಉದಾಹರಣೆಗೆ ತಗೊಳ್ಳೋದಾದ್ರೆ ಹಲವಾರು ರೀತಿಯ ಕಪ್ಪೆಗಳು ಇತ್ತೀಚೆಗೆ ಬೆಳಕಿಗೆ ಬರ್ತಾ ಇವೆ. ಇನ್ನೂ ಎಷ್ಟೋ ಜೀವಿಗಳು ನಮಗೆ ಗೊತ್ತಾಗದೇ ಇರುವಂಥವು ಎಷ್ಟೋ ಇವೆ. ಹೀಗಾಗಿ ಬಹಳಷ್ಟು ಜನರಿಗೆ ಅನ್ಸುತ್ತೆ Yeti ಅನ್ನೋ ಒಂದು ಜೀವಿ ಕೂಡ ಇರಬಹುದು, ಅದು ನಮ್ಗೆ ಗೊತ್ತಾಗದೇ ಇರಬಹುದು. ಇನ್ನು ಕೆಲವರು ಹೇಳ್ತಾರೆ Yeti ಅನ್ನೋ ಒಂದು ಜೀವಿ ಅಥವಾ ಪ್ರಾಣಿ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಎಲ್ಲದರ ಮಧ್ಯೆ ನಾವು Himalaya ವನ್ನ ಸಂಪೂರ್ಣ ಅನ್ವೇಷಣೆ ಮಾಡಿದ್ದೀವಾ ಅನ್ನೋ ಪ್ರಶ್ನೆಯನ್ನ ನಾವು ಕೇಳ್ಕೊಳ್ಬೇಕು. ಯಾಕೆ ಅಂತಂದ್ರೆ ನಾವು ಕಾಡನ್ನ ನೋಡದೆ ಕಾಡಲ್ಲಿರುವಂಥ ಎಲ್ಲ ಪ್ರಾಣಿಗಳ ಬಗ್ಗೆ ಗೊತ್ತು ಅಂತ ಹೇಗೆ ಹೇಳಕ್ ಸಾಧ್ಯ ಇಲ್ವೋ, ಹಾಗೆ Himalaya ವನ್ನು ನೋಡದೆ Himalaya ದಲ್ಲಿ ಇದು ಇದೆ ಇದು ಇಲ್ಲ ಅಂತ ಹೇಳಕ್ ಹೇಗೆ ಸಾಧ್ಯ? ಒಟ್ನಲ್ಲಿ ಈ ಚರ್ಚೆ ಮುಂದುವರಿತಾನೆ ಇರುತ್ತೆ. ಮುಂದೊಂದು ದಿನ ಪ್ರಾಯಶಃ ಇದು ಇದೆ ಅಥವಾ ಇಲ್ಲ ಅನ್ನೋ ಸ್ಪಷ್ಟ ನಿರ್ಧಾರಕ್ಕೆ ವಿಜ್ಞಾನಿಗಳು ಬರಬಹುದು. ಅಲ್ಲಿ ತನಕ ಈ ಚರ್ಚೆ ಹೀಗೆ ಮುಂದುವರಿಯುತ್ತೆ. ಈ ಕುರಿತಾದ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.